Hi friends, welcome to Rajini Express. ನಾನು ರಜನಿ. ಮೈಸೂರಿನ ಟಿ ಕೆ ಲೇಔಟಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ಡೆವಿಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇನ್ನೇನು ರಿಲೀಸ್ಗೆ ಸ್ವಲ್ಪ ದಿನ ಬಾಕಿ ಇದೆ. ಆಗಲೇ ಅಭಿಮಾನಿಗಳು ರಿಲೀಸ್ ದಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾರೋ ಅದೇ ರೀತಿ ಅದಕ್ಕೂ ಮುಂಚೆ ಸೆಲೆಬ್ರೇಟ್ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಎಲ್ಲ ಅಭಿಮಾನಿಗಳು ಕೂಡ ಪಾಪ ಬಹುಶಃ ಅವರು ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಸಂಜೆ ಎಲ್ಲರೂ ಫ್ರೀ ಆಗ್ತಾರೆ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸಂಜೆ ಸಿಕ್ಕಿದ್ದಾರೆ. ಡೆವಿಲ್ದು ಒಂದು ದೊಡ್ಡ ಬೃಹದಾಕಾರವಾದಂತಹ ಬ್ಯಾನರ್, ಪೋಸ್ಟರ್, ಕಟೌಟ್ನ ತಂದು ನಿಲ್ಲಿಸಿದ್ದಾರೆ. ಅದ್ರ ಜೊತೆಗೆ ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ಗಳನ್ನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಭಿಮಾನಿಗಳೆಲ್ಲರೂ ಕೂಡ ದರ್ಶನ್ ಅವರ ಈ ಒಂದು ಕಟೌಟ್ಗೆ ಪುಷ್ಪನ ಅರ್ಚನೆ ಮಾಡಿ ಅದ್ರ ಜೊತೆಗೆ ನೀವು ನೋಡ್ಬೋದು ತೆಂಗಿನಕಾಯಿ ಬೂದುಗುಂಬಳಕಾಯಿಂದ ಇಳಿ ತೆಗ್ದು ವಿಶೇಷವಾಗಿ ಪೂಜೆ ಮಾಡಿ ಪ್ರಚಾರವನ್ನು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಇಲ್ಲಿ ಇನ್ನೊಬ್ರು ಕನ್ನಡ ಹೋರಾಟಗಾರರು ದರ್ಶನ್ ಅವ್ರದ್ದು ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ದರ್ಶನ್ ಅವ್ರ ಬಗ್ಗೆ ಒಂದೆರಡು ಮಾತು ಕೂಡ ಆಡ್ತಾರೆ. ಬನ್ನಿ, ಅದೇನು ಅಂತ ತಿಳ್ಕೊಳ್ಳೋಣ.
ಎಲ್ಲ ಕನ್ನಡದ ಜನತೆಗೆ ನಾನು ನಾರಾಯಣ ಸ್ವಾಮಿ, ಕನ್ನಡ ಚಳವಳಿ ವಾಟಾಳ್ ಪಕ್ಷ ಬೆಂಗಳೂರು ನಗರ ಅಧ್ಯಕ್ಷರು. ಇವತ್ತೇನು ಡೆವಿಲ್ ಚಿತ್ರ ಹನ್ನೊಂದನೇ ತಾರೀಕು ಡಿಸೆಂಬರ್ ಎಲ್ಲ ಚಲನಚಿತ್ರ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ತಾ ಇದೆ. ಅದು ಅಭಿಮಾನಿಗಳಿಗೋಸ್ಕರ ಒಂದ್ ದಿವಸ ಮುಂಚಾಗಿ ಇವತ್ತು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಕನ್ನಡದ ಮನಸ್ಸುಗಳು, ಕನ್ನಡಿಗರು, ಕನ್ನಡದ ಎಲ್ಲಾ ಸ್ನೇಹಿತರುಗಳು ಹಾಗೂ ಎಲ್ಲಾ ಚಲನಚಿತ್ರದ ಅಭಿಮಾನಿಗಳು ಈ ಒಂದು ಡೆವಿಲ್ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಅದು ಶತದಿನೋತ್ಸವ ಆಚರಿಸೋದಕ್ಕೆ ಎಲ್ಲಾ ರೀತಿಯ ಸಹಾಯ ಮಾಡಬೇಕಾಗಿ ಈ ಮೂಲಕ ನಾವು ಕೇಳ್ಕೊಂತೀರಿ. ನಾವು ಕನ್ನಡಿಗರಾಗಿ ಕನ್ನಡದ ಚಿತ್ರರಂಗವನ್ನು ಬೆಳೆಸಬೇಕು, ಕನ್ನಡದ ಚಿತ್ರವನ್ನು ಉಳಿಸಬೇಕು. ಕನ್ನಡಿಗರಿಗೋಸ್ಕರ ನಾವೆಲ್ಲರೂ ಸತತವಾಗಿ ಪ್ರಯತ್ನ ಮಾಡಲೇಬೇಕು. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ದರ್ಶನ್ ರವರು ನಮ್ಮ ಮಧ್ಯ ಇಲ್ಲ, ಕೇಂದ್ರ ಕಾರಾಗೃಹದಲ್ಲಿದ್ದಾರೆ. ಹಾಗಾಗಿ ಅವ್ರಿಗೆ ಬೆಂಗಾವಲಾಗಿ ಎಲ್ಲಾ ಅಭಿಮಾನಿಗಳು ನಿಂತಿದ್ದಾರೆ. ಹಾಗಾಗಿ ನಾವು ಕನ್ನಡಿಗರು ಅವ್ರ ಬೆಂಗಾವಲಾಗಿ ನಿಂತು ಇವತ್ತೇನು ಈ ಪಿಕ್ಚರ್ ಅನ್ನ ಪ್ರಮೋಟ್ ಮಾಡೋದಕ್ಕೆ, ಪ್ರಮೋಟ್ ಅಂದ್ರೆ ಏನಂದ್ರೆ ಸ್ನೇಹಿತರೆಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನೋಡಿ ಈ ಚಿತ್ರಮಂದಿರ ಚಿತ್ರ ಶತದಿನೋತ್ಸವ ಆಚರಿಸಬೇಕು. ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಹೆಸರು ಮಾಡುವಂತ ಚಿತ್ರ ಡೆವಿಲ್ ಆಗ್ಬೇಕು. ನಮಸ್ತೆ.